ಆ ಗುರುವಿನ ಯೋಗ ಫಲವನ್ನೂ ಸಹ ಮೇ ತಿಂಗಳಾದ್ಮೇಲೆ ಕಳ್ಕೊಳ್ತೀರಿ. ಅನಂತರದಲ್ಲಿ ಶನಿಬಲ ಇಲ್ಲ, ಗುರುಬಲ ಇಲ್ಲ, ಯೋಗ ಏನ್ರಿ ಎಲ್ಲ ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ಕಷ್ಟಗಳೆಲ್ಲವೂ ಸಹ ನನ್ನ ಕಾಲ ಬುಡದ ಕೆಳಗಡಿಕೆ ಬಂದು ಬೀಳ್ತವೆ. ಆ ಸ್ಥಿತಿಗತಿಗಳಿಗೆ ಹೋಗ್ಬಿಡ್ತೀರಿ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಸಿಂಹರಾಶಿಯವರು. ರಾಶ್ಯಾಧಿಪತಿಯಾದಂಥ ರವಿಗ್ರಹ ಬೆಳಗ್ಗೆ ಎದ್ದ ತಕ್ಷಣವೇ ಭಾಸ್ಕರಾಯ ವಿದ್ಮಹೆ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಸೂರ್ಯ ಭಗವಾನ್ ಪ್ರಚೋದಯಾತು. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡ್ಕೊಳ್ತಾ ನೋಡಿ, ಮಾರ್ಚ್ ತಿಂಗಳ ಮಾಸ ಭವಿಷ್ಯದಲ್ಲಿ ಮಾರ್ಚ್ ತಿಂಗಳು ಒಂದು ರೀತಿಯಾದಂತಹ 2 ವರ್ಷಗಳನ್ನು ನೋಡುವಂತಹ, 2 ಸಂವತ್ಸರಗಳನ್ನು ನೋಡುವಂತಹ ಒಂದು ಪವಿತ್ರವಾದಂತಹ ಮಾಸ. ಈ ಮಾಸದಲ್ಲಿ ಒಂದು ವರ್ಷದ ಹಿಂದೆಯೇ ಬಂದು ಕೂತಂತಹ ಕೇತುಗ್ರಹ ಬಿಡುಗಡೆ ಆಗ್ತಾ ಇಲ್ಲ. ಕೇತುವಿನ ಒಂದು ಛಾಯಾಗ್ರಹ ಅಂತ ಹೇಳ್ತಿರ್ತೀವಿ. ಈ ಛಾಯಾಗ್ರಹ ಕೇತುಗ್ರಹ ಯಾವಾಗ ಸಿಂಹರಾಶಿಯ ಸ್ಥಾನಕ್ಕೆ ಬಂದು ಕೂತ್ಕೋತಾರೋ, ಸಿಂಹರಾಶಿಯ ರಾಶ್ಯಾಧಿಪತಿ ಬಂದು ರವಿಗ್ರಹ ಆಗಿರ್ತಾನೆ. ರವಿಗೆ ಶತ್ರುಗ್ರಹ ಕೇತುಗ್ರಹವಾಗಿರ್ತಾನೆ. ಕೇತುಗ್ರಹ ಯಾವಾಗ ರವಿಯ ಮನೆಗೆ ಬರ್ತಾರೋ ಶತ್ರು ಬಾಧೆಗಳು ಹೆಚ್ಚಾಗುತ್ತೆ. ಒಂದು ರೀತಿಯಾದಂತಹ ಊಹಾಪೋಹಗಳನ್ನು ಹರಡುವಂತಹ ಕುಹಕ ಮನಸ್ಸುಗಳ ವ್ಯಕ್ತಿಗಳು ನಮಗೆ ಸಿಗ್ತಾರೆ. ನಮ್ಮ ಏಳಿಗೆಯನ್ನು ಸಹಿಸಲಾದಂಥ ವ್ಯಕ್ತಿಗಳು, ಚಾಡಿಕೋರರು, ಅಸೂಯೆ ಪಡುವಂತಹ ಹೊಟ್ಟೆ ಉರಿಯ ಜನಗಳು, ಇವರೆಲ್ಲರೂ ಸಹ ಸಿಂಹರಾಶಿಯವರಿಗೆ ಹೆಚ್ಚಾಗಿದ್ದಾರೆ. ಒಂದು ವರ್ಷದ ಹಿಂದೆ ಇನ್ನೂ ಇರ್ತಾರೆ, ಒಂದು ವರ್ಷ ಒಂದೂವರೆ ವರ್ಷಗಳ ವರೆಗೂ. ಈ ಸಿಂಹರಾಶಿಯವರಿಗೆ ಬಿಡಿ, ಏನೋ ಕೇತುಗ್ರಹ ಬಂತು, ಏನೇನೋ ಅದು ಇದು ಹೇಳ್ಕೊಳ್ತಾರೆ, ಚಾಡಿ ಮಾತ್ಕೊಂಡು ಹೇಳ್ಕೊಳ್ತಾರೆ, ಅದು ಇದು ಹರಡ್ತಾರೆ, ಹೊಟ್ಟೆ ಉರಿ ಪಡ್ತಾರೆ, ಇದೆಲ್ಲ ಹೋಗ್ಲಿ ಬಿಡಿ ಅಂತ ಅನ್ಬೇಕು ಹೋದ್ರೆ ಅಷ್ಟಮದಲ್ಲಿರುವಂಥ ಶನಿಗ್ರಹ ಅದನ್ನು ನಿಮಗೆ ಸಹಿಸ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ರಿಪೀಟ್ ರಿಪೀಟ್ ಮಾತನಾಡಕ್ಕೆ ನಿಮಗೆ ಒಂದು ಕೋಪವನ್ನು ತಂದು ಕೊಡ್ತಾರೆ. ಅಷ್ಟಮದಲ್ಲಿರುವಂಥ ಶನಿಗ್ರಹ ಈ ಮಾತುಗಳನ್ನ ಕೇಳಿ ನೀವು ಕೆರಳಿ ಅವರ ಮೇಲೆ ಜಗಳಕ್ಕೆ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ನಿಮ್ಮನ್ನ ಜಗಳಕ್ಕೋಸ್ಕರವಾಗಿ ಆಹ್ವಾನವನ್ನ ಮಾಡುವಂತ ಸ್ಥಿತಿಯಲ್ಲಿ ಇರ್ತಾರೆ ಈ ಜನಗಳು. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಸಿಂಹರಾಶಿಯವರು. ಎಂಥ ಊಹಾಪೋಹಗಳು ಬಂದು ಸಹ ಕಿವಿ ಕೊಡಬಾರ್ದು, ಕೋಪವನ್ನ ಮಾಡ್ಕೊಳ್ಬಾರ್ದು, ತಾಳ್ಮೆಯನ್ನ ಕಳ್ಕೊಳ್ಬಾರ್ದು, ಇನ್ನೊಬ್ಬರ ಜೊತೆಲಿ ವಾಗ್ವಾದಕ್ಕೆ ಇಳಿಯಬಾರದು. ಇದನ್ನ ಮನಸ್ಸಿನಲ್ಲಿ ಫಿಕ್ಸ್ ಮಾಡ್ಕೊಳ್ಬೇಕು ನೀವು. ಇಲ್ಲವಾದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಿಗೂ ಸಹ ನಾವು ಪೊಲೀಸ್ ಸ್ಟೇಷನ್ ಮೆಟ್ಲತ್ಬೇಕಾಗತ್ತೆ, ಕೋರ್ಟು ಕಚೇರಿಗಳನ್ನ ಹರಿದಾಡ್ಬೇಕಾಗತ್ತೆ, ಮೇಲಧಿಕಾರಿಗಳಿಂದ ಕಿರುಕುಳವನ್ನು ಅನುಭವಿಸ್ಬೇಕಾಗ್ತದೆ, ಅಥವಾ ಕೆಲಸವನ್ನೇ ಬದಲಾಯಿಸಿ ಕೆಲಸಕ್ಕೋಸ್ಕರವಾಗಿ ಅಲೆಯುವಂಥ ಸ್ಥಿತಿಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಈಗ ಯುಗಾದಿ ಹಬ್ಬದವರೆಗೂ, ಯುಗಾದಿ ಹಬ್ಬ ಆದ ನಂತರದಲ್ಲಿ ಮೇ 5ನೇ ತಾರೀಕಿನವರೆಗೂ ಸಹ ಸಿಂಹರಾಶಿವರಿಗೆ ಗುರುವಿನ ಯೋಗ ಫಲ ಇರುತ್ತೆ. ಆ ಗುರುವಿನ ಯೋಗ ಫಲವನ್ನೂ ಸಹ ಮೇ ತಿಂಗಳಾದ್ಮೇಲೆ ಕಳ್ಕೊಳ್ತೀರಿ. ಅನಂತರದಲ್ಲಿ ಶನಿಬಲ ಇಲ್ಲ, ಗುರುಬಲ ಇಲ್ಲ, ಯೋಗ ಬಲವಿಲ್ಲ, ಯಾವುದೇ ಅದೃಷ್ಟದ ರಾಶಿಗಳೂ ಸಹ ಇಲ್ಲ. ಒಂದು ರೀತಿಯಾದಂತಹ ಏನ್ರಿ ಎಲ್ಲ ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ಕಷ್ಟಗಳೆಲ್ಲವೂ ಸಹ ನನ್ನ ಕಾಲ ಬುಡದ ಕೆಳಗಡಿಕೆ ಬಂದು ಬೀಳ್ತವೆ. ಆ ಸ್ಥಿತಿಗತಿಗಳಿಗೆ ಹೋಗ್ಬಿಡ್ತೀರಿ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಸಿಂಹರಾಶಿಯವರು. ಸಿಂಹರಾಶಿಯವರಿಗೆ ನೋಡಿ, ಅಷ್ಟಮ ಸ್ಥಾನದಲ್ಲಿ ಶುಕ್ರಗ್ರಹ ಹಣಕಾಸಿನ ದುಂದು ವೆಚ್ಚ, ರವಿಗ್ರಹ ಕೀರ್ತಿ ಭಂಗ, ಶನಿಗ್ರಹ ಅತಿಯಾದಂಥ ಕೋಪದ ವಾತಾವರಣ, ಕುಟುಂಬದಲ್ಲಿ ಕಲಹ, ಚಂದ್ರ ಯಾವಾಗ ಅಷ್ಟಮದಲ್ಲಿ ಸೇರ್ಕೊಳ್ತಾರೋ ಮಸ್ತ್ ಡಿಪ್ರೆಸ್ಗೆ ಹೋಗ್ತೀರಿ. ಒಂದು ರೀತಿಯಾದಂತಹ ತಾಳ್ಮೆಯನ್ನು ಕಳ್ಕೊಳ್ಳುವಂಥ ವಾತಾವರಣ, ಇದೆಲ್ಲವನ್ನು ಕಳ್ಕೊಳ್ತೀರಿ. ರಾಶ್ಯಾಧಿಪತಿಯಾದಂಥ ರವಿಗ್ರಹ ಬೆಳಗ್ಗೆ ಎದ್ದ ತಕ್ಷಣವೇ ಸೂರ್ಯ ಹುಟ್ಟೋದ್ಕಿಂತ ಮುಂಚೆ ಎದ್ದೇಳಬೇಕು. ಭಾಸ್ಕರಾಯ ವಿದ್ಮಹೆ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಸೂರ್ಯ ಭಗವಾನ್ ಪ್ರಚೋದಯಾತು. ಓಂ ನಮೋ ಭಾಸ್ಕರಾಯ ನಮಃ ಅಂತ ಸೂರ್ಯನಿಗೆ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಬೇಕು. ದುರ್ಗಾ ಪರಮೇಶ್ವರಿ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಬೇಕು ಸಿಂಹರಾಶಿಯವರು. ಆಗಲೇ ಕಷ್ಟಗಳು ಪರಿಹಾರವಾಗುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲೂ ಸಹ ಯಾವ ಬದಲಾವಣೆಗಳು, ನನ್ನ ಪ್ರಕಾರವಾಗಿ ಯಾವ ಬದಲಾವಣೆಗಳು ಸಹ ಸಿಂಹರಾಶಿಗೆ ಆಗೋದಿಲ್ಲ. ಆದ್ದರಿಂದ ಈ ವರ್ಷ ಏನು ಬರುತ್ತದೆ, ಈ ಮಾರ್ಚ್ ತಿಂಗಳು, ಈ 2026 ಸಂಪೂರ್ಣವಾಗಿ ಇದೇ ವಾತಾವರಣ ಇರುತ್ತೆ ಅಂತ ನನಗಂತೂ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ನೋಡೋಣ. ನಮಸ್ಕಾರ.